ಬಿಸಿಲು ಬೇಡ, ಇಲ್ಲೆಲ್ಲ ಸರಿಯಾಗಿಲ್ಲ. ಸೊಟ್ಟ ಪಿಟ್ಟಿ ಕಾಲಿಗೆ ಕೊಟ್ರೆ ಬಿಸಿಲು ಬಿಸಿಲು ನಿಂತ್ಕೋಬೇಕಣೆ.
ಬಿಸಿಲಾಗುತ್ತೆ. ಹ್ಞೂ, ಎಳ್ನೀರಾದರೆ ಗೊನ್ನೆ ಸಮೇತ ಇಳಿಸ್ತಾರೆ, ರೇಟ್ ಜಾಸ್ತಿ ಇದೆ, ಹೋಗುತ್ತೆ. ಕೊಬ್ಬರಿ ಕಾಯಿಗೆಲ್ಲ ಆದರೆ ಒಂದೊಂದೇ ಇಳಿಸ್ಬೇಕು, ಒಂದೊಂದೇ ಸುಲಿಸ್ಬೇಕು, ಒತ್ತಾಕಿಸ್ಬೇಕು, ಸಿಪ್ಪೆ ತೆಗಿಬೇಕು, ಎಲ್ಲ ಅದಕ್ಕೆ ಅರ್ಧ ಕೂಲಿ ಅಲ್ಲಿಗೆ ಹೋಗುತ್ತೆ. ಹ್ಞೂ, ನಿಮ್ಮಪ್ಪಂಗೆ ನಾವು ಎಳ್ನೀರು ಕುಡಿಸ್ಬೇಕಲ್ಲ, ಯಾವ ಶ್ರಮ ಅಂತಂದರೆ ಎಳ್ನೀರು ಕುದಿಸಿದ್ರೆ ಅಬಾರ್ಷನ್ ಮಾಡಿಸ್ದಂಗೆ ಗಿಡಕ್ಕೆ ತಪ್ಪು, ಹಂಗೆಲ್ಲ ಮಾಡಬಾರ್ದು.
ಯಾರು?
ನಮ್ಮ ಯಜಮಾನ್ರು
ಮತ್ ವಾರಕ್ಕೆ ಮೂರ್ ಸತಿ ಹೋಗಿ ಎಳ್ನೀರ್ ಕುಡ್ಕೊಂಡ್ ಬರ್ತಾರೆ.
ದುಡ್ಡು ಕೊಟ್ಟು
ಏನ್ ಕುಡಿದ್ರ ಏನ್ ಕುಡಿದ್ರಂತೆ?
ಅಷ್ಟೆ
ಬಂದು ಮಾತಾಡ್ಬಿಡ ಸುಮ್ಮನೆ. ಮಗ ಬಂದ, ನಿಮಗೆ ತಿನ್ಬಾರ್ದು.
ಅಲ್ಲ, ಇಲ್ಲಿ ಒಂದೊಂದು ಸಸಿ ನಿಂಗೆ ಕಟ್ಟೋರೆಲ್ಲ ಯಾಕೆ?
ಇದು ಹೊಸ ಸಸಿ ಹಾಕೋರೆ, ಹ್ಞೂ, ಹಸು ತಿಂದುಬಿಡುತ್ತೆ ಅಂತ.
ಹೌದಾ?
ಮತ್ತು ಇಷ್ಟೊಂದು ಹಾಕೋರೆ ಗೋರಿ ಸಸಿಗಳು ತಿಂದ ತಿಂದು ಹಾಕೋರಪ್ಪ, ಗೊತ್ತಿಲ್ಲಪ್ಪ ನನಗೆ.
ಎಲ್ಲಿ ಬಂದಿದೆ ಇದು?
ಇದು ಅರಳೋದು, ಎರಡು
ಇದಾ?
ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಅರಳುತ್ತೆ. ಗುರಿ ಎಲ್ಲ ಹಿಡ್ದೆ ಕೇಳ, ಎಲ್ಲ
ಬೇಡ,
ಬೇಡ ಬೇಡ.
ಹಿಡ್ದ
ಆಮೇಲೆ ಕೊಡುವಂತೆ ಬಿಡು.
ಇನ್ನ
ಇದು ಅಷ್ಟಿದು
ನೈವೇದ್ಯ
ಬೇಡ, ಒಂದ್ ಸ್ವಲ್ಪ ಇಡಮ್ಮ. ಮೂರು ಜಾಕ್ ಇಡು, ಮೂರು ಜಾಕ್ ಇಡು.
ಗೌರಿ ಮಾಡು.
ಎಷ್ಟೇ ಅಲ್ವಾ?
ಹಾಂ,
ಮಧ್ಯಕ್ಕೊಂತ ಕಡೆ.
ಇದನ್ನ ಇನ್ನೊಂದ್ ಸತಿ ಇಡೋದ?
ಹ್ಞೂ ಹ್ಞೂ ಇದೊಂದು ಸ್ವಲ್ಪ, ಅದೊಂದು ಸ್ವಲ್ಪ ಮಧ್ಯೆ.
ಇಲ್ಲ
ಇನ್ನೊಂದ್ ಸ್ವಲ್ಪ ತೆಗೆದಿಡಮ್ಮ ಅಲ್ಲೇ.
ಹ್ಮ್.
ದಕ್ಷಿಣ ಇಡು ಅವರು ಕೊಡೋರಿಗೆ.
ಹ್ಞೂ,
ಸರಿ ಬಿಡು ಬಿಡು ಬಿಡು.
ಮಗನ
ಒಬ್ಬರೇ ಇಟ್ಕೊಂಡು ಎಲ್ರ ಜೊತೆಲೇ ಇಟ್ಕೊಂಬಿಡಿ.
ಬಿಡಿ,
ಇಟ್ಕೊ, ಕೈ
ಇಟ್ಕೋ, ಕೈ ಇಟ್ಕೊಂಡ್ಬಿಟ್ರೆ
ಕೈ
ಅವಳು ಮಾಡ್ಬೇಕಲ್ಲ.
ಮುಡಿಸ್ರಿ.
ಗಿಡವ ಮುಳ್ಳೆ ಗಿಡ
ದೇವ್ರಿಗೆ ಇದಲ್ವಾ ಬಾವ?
ಸೂರ್ಯನಿಗೆ.
ಹ್ಞೂ ಹ್ಞೂ,
ಅರ್ಶಿನ ಕುಂಕುಮ ಕೊಡಿ.
ಇದೊಂದು ಬೆಂಕಿ ಪಟ್ಟಣ ತರ್ಲಿಲ್ವಾ?
ಅಲ್ಲೇ ಬಿಟ್ಟ ಅಂತ.
ಇಲ್ಲಿದೆ.
ಬೆಂಕಿ ಕರ್ಪೂರದ.
ಕರ್ಪೂರದ ತಕ್ಷಣ.
ನೀರು ಹೊಡೆದಾಗಿತ್ತು ಹೋಗುತ್ತೆ ಅಂತ.
ಚಪ್ಪಲಿ ಇಟ್ಕೊ.
ಒಣಗಿದ್ರೆ ಹೋಗಲ್ಲ ಅದು.
ಉರಿಯಲ್ಲಮ್ಮ.
ಅದು ಡ್ರೈ ಆದ್ರೆ ಆಯ್ತು.
ಕೊಡು ಕೊಡಿ ಕೊಡಿ, ಬೆಂಕಿ ಪಟ್ಟ ಕೊಡು.
ಅವ್ರಿಗೆ
ಕೈ ಒಂಚೂರು ಇದೇನಾಗಲ್ವಾ? ಇಷ್ಟು ಹೋಗುತ್ತೆ. ಲೈಟಾಗಿ ಹೋಗ್ಬಿಡುತ್ತೆ.
ನೆಂದಂಗೆ ನೆಂದಾಗ ಡ್ರೈ ಆಗುತ್ತೆ. ಈ ಸಿಮೆಂಟ್ ಗಟ್ಟಿ ಆಗುತ್ತಲ್ಲ ಹಂಗೆ.
ಕೊಡು ಎಲ್ಲರೂ ಕರ್ಪೂರ ಕರ್ಪೂರ ಎಲ್ಲರೂ ನಮ್ಮ ಮಂಗಳಾರತಿ ತಗೊಳ್ಳಿ.
ಇದು ಕರ್ಪೂರ ಕೊಡು.
ಇನ್ನೊಂದು
ಇದೇ ಅಲ್ಲಿ ಅಲ್ಲೇ ಇದೆ ಬೇಕಾದಷ್ಟು.
ಹಾಕು ಹಾಕು, ಮಂಗಳಾರತಿ ಕೊಡು.
ಒಂದೇ ಸತಿ ಹಾಕ್ಬಿಟ್ರ?
ತಪ್ಲಕ್ ಹಾಕು.